ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾವು ಈ ವರ್ಷದ ಗೌರಿ ಹಬ್ಬ ಫಸ್ಟ್ ಮಂಗಳವಾರದ ದಿವಸ ಮಾಡಿದ್ವಿ ನಮ್ಮ ಮಗಳ ಮನೆಯಲ್ಲಿ. ನಾವು ಗಣೇಶನ ಹಬ್ಬ ಮಾಡ್ತೀವಿ, ಹಂಗಾಗಿ ನಮ್ಮ ಮಗಳ ಮನೇಲಿ ಗೌರಿ ಹಬ್ಬ ಮಾಡ್ತಾರೆ. ಅದಕ್ಕೋಸ್ಕರ ಬಾಗಿನ ಎಲ್ಲ ಕೊಡ್ತಾರೆ. ಈ ಥರ ಎಲ್ಲ ಕುಂದಿಸ್ಬಿಟ್ಟು ಗೌರಿ ಬಾಗಿನ ಎಲ್ಲ ರೆಡಿ ಮಾಡಿ ಎಲ್ಲ ರಾತ್ರಿಯೇ ಬೆಳಗಿನ ಜಾವ ಎಲ್ಲ ಪೂಜೆ ಮಾಡಿಬಿಟ್ಟು ಎಲ್ಲ ಉಡಿ ತುಂಬಿ ಎಲ್ಲ ಅಲಂಕಾರ ಮಾಡಿ ದೇವರಿಗೆ ಬಾಳೆಕಂದು ಎಲ್ಲ ಕಟ್ಬಿಟ್ಟು ಸೀರೆ ಉಡಿಸಿ ಎಲ್ಲನೂ ಅಲಂಕಾರ ಮಾಡಿಬಿಟ್ಟು ಬೆಳಿಗ್ಗೆ ಪೂಜೆ ಆಯಿತು. ಈಗ ನೋಡಿರಿ, ಗೌರಿ ಮಂಗಳವಾರದ ದಿವಸ ಗೌರಿ, ಬುಧವಾರ ಗಣೇಶ ಇರೋದ್ರಿಂದ ನಾವು ಬುಧವಾರ ಗಣೇಶ ನಮ್ಮ ಮನೇಲಿ ಮಾಡ್ತೀವಿ. ಇದು ನಮ್ಮ ಮಗಳ ಮನೇಲಿ ಮಾಡಿದ್ದಿದು ಗೌರಿ ಪೂಜೆ. ಈಗ ನೋಡಿರಿ, ಈಗೆಲ್ಲ ಗೌರಿ ಕಳಸ ಉಡ್ಬಿಟ್ಟು ಸೀರೆ ಉಡಿಸಿ ಮತ್ತು ಅದಕ್ಕೆ ಒಡವೆ ತಾಳಿ ಮತ್ತು ಶಿವದಾರ ಕರಡಿಗೆ ಎಲ್ಲ ಹಾಕ್ಬಿಟ್ಟು ಈ ಥರ ಲೈಟ್ ಅರೇಂಜ್ಮೆಂಟ್ ಮಾಡಿ ಮತ್ತು ಇದು ಬಾಳೆಕಂದೆಲ್ಲ ಕಟ್ಬಿಟ್ಟು ಬಾಳೆದೆಲೆ ಮೇಲೆ ಒಂದು ಬೆಳ್ಳಿ ತಟ್ಟೆಗೆ ಅಕ್ಕಿ ಹಾಕ್ಬಿಟ್ಟು ಕಳಸ ಹೂಡಿ ಈ ಗೌರಿ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತು ಮಳಗೌರಿನೂ ತಂದು ಇಟ್ಬಿಟ್ಟು ಪೂಜೆಗೆ ಮಾಡಬೇಕು. ಮತ್ತು ಐದು ಥರದ ಹಣ್ಣು, ಐದು ಥರದ ಹೂವು ಎಲ್ಲ ಇಟ್ಬಿಟ್ಟು ನೈವೇದ್ಯ ಮಾಡಬೇಕು. ಕಾಲು ದೀಪ, ನೀವು ಬೆಳ್ಳಿ ಕಾಲು ದೀಪ ಅಂದರೆ ಯಾವ ಕಾಲು ದೀಪ ಇದ್ದಾವೆ ಅವನ್ನೇ ಹಚ್ಬೋದು ಬೇಕಾದರೆ. ಇದು ಸ್ಟೀಲಿಂದಾದರೂ ಹಚ್ಬೋದು, ಹಿತ್ತಾಳಿದಾದರೂ ಹಚ್ಬೋದು, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡಬೇಕು. ಗೌರಿ ಇದು ಸ್ವರ್ಣ ಗೌರಿ ಪೂಜೆ ಅಂತ ಶ್ರಾವಣದಲ್ಲಿ ಮಾಡೋದು ಮಂಗಳಗೌರಿ ಪೂಜೆ. ಇದು ಶ್ರಾವಣ ಆದಮೇಲೆ ಮಾಡೋದು ಇದು ಸ್ವರ್ಣ ಗೌರಿ ಪೂಜೆ. ಕಳಸ ಮತ್ತು ಕಾಮಾಕ್ಷಿ ದೀಪ, ಈ ಕಾಲು ದೀಪ ಎಲ್ಲನೂ ರೆಡಿ ಮಾಡ್ಕೋಬೇಕು. ಬಾಳೆಕಂದು ಎಲ್ಲನೂ ಈ ಥರ ಮಾಡಿಬಿಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಬೇಕು. ಈ ಥರ ಗೆಜ್ಜೆ ವಸ್ತ್ರ, ತಾಳಿ, ಹೂವಿನ ಹಾರ, ಹೂವು ಮತ್ತು ಬಿಲ್ಪತ್ರೆ ಎಲ್ಲನೂ ಇಡಬೇಕು ಗೌರಿಗೆ. ಶಿವನಿಗೆ ಇಷ್ಟ ಅಲ್ವ ಬಿಲ್ಪತ್ರೆ, ಅದಕ್ಕೋಸ್ಕರ. ಮತ್ತು ಶಿವದಾರ ಕರಡಿಗೆನೂ ಹಾಕಬೇಕು ದೇವಿಗೆ ಈ ಥರ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಮ ಗೌರಿ ಸ್ತೋತ್ರ ಓದಬೇಕು. ಈಗ ಆದಮೇಲೆ ಈಗ ನೋಡಿರಿ, ಮಾರನೇ ದಿವಸ ಇದು ನಮ್ಮ ಮನೇಲಿ ಗಣೇಶನ ಕುಂದಿಸಿದ್ದೀವಿ. ಇದು ಗಣೇಶನ ಪೂಜೆ ಬುಧವಾರದ ದಿವಸ. ಈಗ ಸಿ ಗೌರಿ ಇದಕ್ಕೆ ಕಳಸ ಹೂಡಿದ್ದೀವಿ. ಇದು ಚಿಕ್ಕ ಗೌರಿ ಇಡ್ತೀವಿ ನಾವಿಲ್ಲಿ. ಗಣೇಶ ಒಂದೇ ತರಬಾರ್ದು ಅಂತ ಗೌರಿನೂ ತರ್ತೀವಿ ಜೊತೆಗೆ. ಇದಕ್ಕೂ ಅಷ್ಟೇ ನೋಡಿರಿ, ವಿಘ್ನೇಶ್ವರನಿಗೆ ಈ ಥರ ಕಳಸ, ಬೆಳ್ಳಿ ದೀಪ ಎಲ್ಲ, ಹೊಸ ಸೀರೆ, ಹೊಸ ಬ್ಲೌಸು ಎಲ್ಲ ಹಾಕ್ಬಿಟ್ಟು ಕಳಸಕ್ಕೆ ಅಲಂಕಾರ ಮಾಡಬೇಕು.
ಈ ಗೌರಿಗೂ ಅಷ್ಟೇ ನೋಡಿ, ನಾವು ಬುಧವಾರದ ದಿವಸನೇ ಎಲ್ಲ ಒಟ್ಟಿಗೆ ಮಾಡ್ತೀವಿ, ನಾಗಪ್ಪ, ಗೌರಿ, ಗಣೇಶ ಎಲ್ಲನೂ. ಇದಕ್ಕೂ ಅಷ್ಟೇ ತಾಳಿ ಮತ್ತು ಶಿವದಾರ, ಅರ್ಶಿನ ಗೊನೆ ಇದ್ದರೆ, ಇಲ್ಲಾಂದರೆ ಅರ್ಶಿನ ಗೊನೆ ಆದರೂ ಕಟ್ಬೋದು ನೀವು. ಐದು ಥರದ ಹೂವು ಮತ್ತು ಅಂಗದಾರ, ಬಿಲ್ಪತ್ರೆ, ಐದು ಥರದ ಹೂವು ಎಲ್ಲನೂ ಇಟ್ಬಿಟ್ಟು ಪೂಜೆಗೆ ಇಡಬೇಕು. ಇದು ಅಷ್ಟೇ, ಇಲ್ಲಿ ಏನು ಬಾಳೆಕಂದು ಕಟ್ಟಬೇಕು. ಎಲ್ಲ ಬೆಳಿಗ್ಗೆನೇ ಎಲ್ಲ ಬೇಗನೆ ಎದ್ಬಿಟ್ಟು ಬೆಳಗಿನ ಜಾವ ಎರಡು ಗಂಟೆ ಮೂರು ಗಂಟೆಗೆ ಎದ್ದು ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಐದು ಥರದ ಹಣ್ಣುಗಳು ಇಡಬೇಕು. ಇದು ಒಡಿ ಅಕ್ಕಿ, ಬಳೆ ಎಲ್ಲ ಗೌರಮ್ಮನಿಗೆ ಒಡಿ ಅಕ್ಕಿ ತುಂಬಬೇಕಲ್ವ, ಅದಕ್ಕೋಸ್ಕರ. ಈಗ ವಿಘ್ನೇಶ್ವರನಿಗೆ ನೈವೇದ್ಯ ಮಾಡಬೇಕು. ಕಡುಬು, ಕಾಯಿ ಕಡುಬು, ಚಕ್ಲಿ ಏನಾದರೂ ಮಾಡಿ ನೈವೇದ್ಯ ಮಾಡಬೇಕು. ಗೌರಮ್ಮಗೆ ಸೀರೆ, ಬಳೆ ಮತ್ತು ತಾಳಿ ಎಲ್ಲನೂ ಹಾಕಬೇಕು. ಬ್ಲೌಸ್ ಪೀಸು, ಬಳೆ, ಬಳೆ ಬಿಚ್ಚೋಲೆ, ಇದಕ್ಕೂ ಅಷ್ಟೇ ಮಳಗೌರಿ ತಂದು ಇಡಬೇಕು. ಇಲ್ಲಿನೂ ಗಣೇಶನ ಒಂದೊಂದು ಜೊತೆ ಕೂರ್ಸಂಗಿಲ್ಲ, ಜೊತೆ ಗೌರಿನೂ ಕೂಡಿಸ್ಬೇಕು. ಇದು ನಮ್ಮ ಮನೆಯದು, ನಾನು ಆಗಲೇ ತೋರಿಸಿದ್ದು ನಮ್ಮ ಮಗಳ ಮನೆಯದು. ಇದು ಸಣ್ಣದು ಬೆಳ್ಳಿ ಗಣೇಶನೂ ಇಟ್ಟು ಪೂಜೆ ಮಾಡಬೇಕು. ನೀವು ಅದಿಲ್ಲ ಅಂದರೆ ಗರಿಕೆ ಇಲ್ಲ ಹಸುವಿನ ಸಗಣಿಯಲ್ಲಿ ವಿಘ್ನೇಶ್ವರನ ಮಾಡ್ಬೋದು. ಮತ್ತು ಇಲ್ಲಾಂದರೆ ಅರಿಶಿನ ಅರಿಶಿನ ಪುಡಿಯಲ್ಲಿ ಇಪ್ಪತ್ತೊಂದು ಗರಿಕೆ ಇಟ್ಬಿಟ್ಟು ವಿಘ್ನೇಶ್ವರನ ಮಾಡಬೇಕು. ಗೌರಮ್ಮಗೆಲ್ಲ ಜಡೆನೂ ಹಾಕಬೇಕು. ಹೂವು, ಹೂನಾರ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡಬೇಕು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಗೆಜ್ಜೆ ವಸ್ತ್ರ ಎಲ್ಲನೂ ಹಾಕಬೇಕು ವಿಘ್ನೇಶ್ವರನಿಗೆ. ಇದು ನಮ್ಮ ಇನ್ನೊಬ್ಬ ಮಗಳು ಬೆಂಗಳೂರಲ್ಲಿ ಮಾಡಿದರು, ನಮ್ಮ ಮೊಮ್ಮಗಳು ಪೂಜೆ ಮಾಡ್ತಾಯಿದ್ದಾಳೆ. ಅವರು ಬೆಂಗಳೂರಲ್ಲಿ ಗಣೇಶನ ಕೂಡ್ಸಿರೋದು ಇದು. ಇದು ಚೆನ್ನಾಗಿದೆ ನೋಡಿರಿ, ಇದನ್ನು ಇದು ಗಣೇಶ ಚೆನ್ನಾಗಿದೆ. ವಿಘ್ನೇಶ್ವರ ಎಲ್ಲರಿಗೂ ವಿದ್ಯಾಬುದ್ಧಿ ಕೊಟ್ಟು ಕಾಪಾಡಲಿ. ಮಕ್ಕಳಿಗೆಲ್ಲ ಪೂಜೆ ಮಾಡೋದನ್ನು ಕಲಿಸ್ಬೇಕು. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you friends.
ಕೊಡು ಚಿನ್ನಿ, ಒಂದು ನಿಮಿಷ.
ನಾ ಮಾಡ್ಲಾ?
ನೋಡೋಣ ಹೆಂಗ್ ಮಾಡ್ತೀಯ.
ಕೊಡು, ನಾ ಮಾಡ್ಬೇಕಿತ್ತು.
ಬಂದೆ ನಮ್ಮ ಒಂದು ಫೋಟೋ ತೆಗೆದ್ಬಿಡು.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಆಯ್ತಾ?
ಕಟ್ ಮಾಡಿದ್ದೀನಿ.